ಇದೆ, ಎಲ್ಲರೂ ಬಂದು ನೋಡಬೇಕು. ಸೊ ಫಸ್ಟಿಂದ ಲಾಸ್ಟ್ವರೆಗೂ ಮೂವಿ ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂತ ಇಂಟ್ರೆಸ್ಟಿಂಗಲ್ಲಿ ಯೋಚನೆ ಮಾಡ್ತಾನೆ ಇರ್ತೀರ. ಬಟ್ ಲಾಸ್ಟಲ್ಲಿ ಎಲ್ಲ ಒಂದೊಂದು ಒಂದೊಂದು ಸಿಂಕ್ ಆಗ್ತಾ ಇದ್ದರೆ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಬಟ್ ತುಂಬ ಚೆನ್ನಾಗಿದೆ, ಟೈಮ್ ಅಂತೂ ವೇಸ್ಟ್ ಆಗಲ್ಲ, worth watching. Thank you.
Bandook team ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲೇ ಯುವಕರು ತಂಡ ಒಂದು ಕಟ್ಕೊಂಡು ತುಂಬ ಚೆನ್ನಾಗಿ ಹೊಸ ಮೂವಿ ಆದರೂ ಭಾಳ ಚೆನ್ನಾಗಿ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸೂಪರ್. ಮತ್ತು ಜನ ಎಲ್ಲ ಈ ಹೊಸಬ್ರನ್ನ ಪ್ರೋತ್ಸಾಹ ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ದಯವಿಟ್ಟು ಇದು ಫಿಲಮ್ ನೋಡಿ ಸಕ್ಸಸ್ ಆಗಲಿ ಅಂತ ನಾನು ಹೇಳ್ತೀನಿ ಸರ್. Thank you.
Cinema ತುಂಬ ಅದ್ಭುತವಾಗಿದೆ ಸರ್. ಒಳ್ಳೆ ಡೈರೆಕ್ಷನ್ ಇದೆ, ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ ಕ್ಯಾಮ್ರಾ ವರ್ಕ್ ಇದೆ. ಆ ಲೊಕೇಶನ್ಸ್ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ದಿನಗಳಾದಮೇಲೆ ಈ ಥರದೊಂದು ಸಿನಿಮಾ ನಾವು ನೋಡ್ತಾ ಇದ್ದೀವಿ ಅನ್ನೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಈ ಥರ ಸಿನಿಮಾ ಸುಮಾರು ಬರಬೇಕು. ಬಟ್ ಇಷ್ಟು ಗ್ಯಾಪ್ ಆದಮೇಲೆ ಈ ಥರ ಸಿನಿಮಾ ಬಂದರೆ ತುಂಬ ಅದ್ಭುತವಾಗಿದೆ. ಫುಲ್ ಫ್ಯಾಮಿಲಿ ಬಂದು ನೋಡ್ಬೋದು. ನಿಮಗೆ ಎಂಡಿಂಗ್ ಕ್ಲೈಮ್ಯಾಕ್ಸ್ವರೆಗೂ ನಿಮ್ಮ ಸಿನಿಮಾ ಮೈ ಜುಮ್ಮನಿಸ್ತಾ ಇರುತ್ತೆ, ಆ ಥರ ಇದೆ ಸಿನಿಮಾ. ಆರಾರು ಥ್ರಿಲ್ಲರ್ ಅಲ್ಲ, ಅದನ್ನು ಮೀರಿಸುವಂಥ ಈ ಸಿನಿಮಾ ತುಂಬ ಸಖತ್ತಾಗಿ ಬಂದಿದೆ. ನಮಗಂತೂ ತುಂಬ ಖುಷಿಯಾಗಿದೆ. ಸೊ ಜನ ಬರಬೇಕು, ಬಂದು ನೋಡಬೇಕು, ಕನ್ನಡ ಸಿನಿಮಾನ ಬೆಳೆಸಬೇಕು. So all the best sir.
ಆಯಿತು. ಮೇಕಿಂಗ್ ತುಂಬ ಇಷ್ಟ ಆಯ್ತು ನನಗೆ. ಡೈರೆಕ್ಷನ್ ಫಸ್ಟ್ ಟೈಮ್ ಮಾಡಿದ್ದಾರೆ ಅಂತ ಹೇಳೋಕ್ಕಾಗಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆರ್ಟಿಸ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಹೊಸತನ ಆಯಿತು. ನಮ್ಮ ಈ ಸಿನಿಮಾ ನೋಡೋಕ್ಕೆ ತುಂಬ ಹೊಸತನ ಅನಿಸ್ತು. ಈ ಥರ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಬೇಕಾಗಿತ್ತು. ತುಂಬ ಚೆನ್ನಾಗಿತ್ತು. Thank you.
ತುಂಬ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ Bandook ಸಿನಿಮಾ. ಏನು ಇಷ್ಟ ಅಂತಂದರೆ ಪ್ರತಿಯೊಬ್ಬ ಹೊಸಬರಲ್ಲೇ ಸೇರಿ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಒಂದು ಹೊಸ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಪ್ರತಿಯೊಬ್ಬ ಪ್ರೇಕ್ಷಕನೂ ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾಗಳನ್ನು ಥಿಯೇಟ್ರಲ್ಲೇ ನೋಡಬೇಕು. ಬಟ್ ಈ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಹೊಸಬರೆಲ್ಲರೂ ಸೇರಿ ಒಂದು ಹೊಸ ಕಥಾನಕ, ಸೊಸೈಟಿಗೆ ಒಂದು ಹೊಸ ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಆಲ್ the best. ಪ್ರತಿಯೊಬ್ಬ ಪ್ರೇಕ್ಷಕರು ಈ ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir, thank you.
Bandook ಒಂದು ಮೀನಿಂಗ್ಫುಲ್ ಆಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಇನ್ನೊಂದಿಷ್ಟು ಕಥೆಯಲ್ಲಿರೋ ಪಾತ್ರಗಳೆಲ್ಲರೂ ಕೂಡ ಅವರ ಪಾತ್ರಕ್ಕೆ ತುಂಬ ಅದ್ಭುತವಾದ ನ್ಯಾಯ ಕೊಟ್ಟಿದ್ದಾರೆ. ನಿರ್ದೇಶಕರ ಕೆಲಸ ಇಲ್ಲಿ ಎದ್ದು ಕಾಣಿಸುತ್ತೆ. Thank you.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಅದೇ ಫುಲ್ ಥ್ರಿಲ್ಲಿಂಗ್ ಆಗಿದೆ. ಸ್ಟೂಡೆಂಟ್ಸ್, ಯಂಗ್ಸ್ಟರ್ಸ್ ಎಲ್ಲ, let them come up with a new idea. Thank you.
ಚೆನ್ನಾಗಿದೆ. ಅದೇ ಎಲ್ಲ ಯಂಗ್ಸ್ಟರ್ಸೇ ಮಾಡೋರೆಲ್ಲ ತುಂಬ ಚೆನ್ನಾಗಿ.
ಥ್ರಿಲ್ಲರ್ ಆಗಿತ್ತು, ಯಾರಂತ ಐಡೆಂಟಿಫೈನೇ ಮಾಡೋಕ್ಕಾಗಲ್ಲ, ಚೆನ್ನಾಗಿ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಇದಂತ ಸಸ್ಪೆನ್ಷನ್ ಥ್ರಿಲ್ಲರು, ಸಮಾಜಕ್ಕೊಂದು ಮೆಸೇಜ್ ಕೊಟ್ಟಿದ್ದಾರೆ. ಕನ್ನಡ ಫಿಲಮ್ ಆದರೂ ಎಲ್ಲರೂ ಎಲ್ಲ ಹಿಂದಿ ಯಾವ್ದಾರು ರೀತಿಯಾಗಿ ಸಿನಿಮಾಟೋಗ್ರಫಿ ಮಾತ್ರ ತುಂಬ ಚೆನ್ನಾಗಿದೆ. Thank you.
ಮನೇಲಿ ಅಪ್ಪ
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ. ಸೂಪರ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ನೈಸ್.
ಚೆನ್ನಾಗಿದೆ, ಚೆನ್ನಾಗಿದೆ.